Hi friends, ನಾನು ನಿಮ್ಮ ಪ್ರೀತಿಯ Sheetal. Welcome back to my channel Sheetal Kannada blogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಅಲ್ಲೇ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಮಾಡೋ ಪ್ರತಿಯೊಂದು ನೋಟಿಫಿಕೇಷನ್ ನಿಮ್ಗೆ ಬಂದು ತಲುಪುತ್ತೆ. ಹಾಗೆ ನೀವೇ ಫಸ್ಟ್ ನೋಡ್ಬೋದು. ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಬಂದು ಕಾರ್ತಿಕ್ ಸೋಮವಾರದ ಕೊನೆ ವಾರದ್ದು ಬ್ಲಾಗ್ ಆಗಿರುತ್ತೆ. ಫೋರ್ತ್ ಕಾರ್ತಿಕ್ ಸೋಮವಾರದ ವಿಡಿಯೋನ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಹೇಗೆ ರೀತಿ ನಮ್ಮ ಮನೇಲಿ ಪೂಜೆ ಮಾಡಿದ್ರು, ಆಮೇಲೆ ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ ಎಲ್ಲನೂ ನಿಮ್ಮ ಜೊತೆ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ, ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಇದೇ ರೀತಿ ಸಪೋರ್ಟ್ ಸಪೋರ್ಟ್ ಮಾಡಿ. ಬನ್ನಿ, ವಿಡಿಯೋ ತಡ ಮಾಡದೆ ಸ್ಟಾರ್ಟ್ ಮಾಡೋಣ.
ನೋಡಿ, ಗಾಳಿಗೆಲ್ಲ ದೀಪಗಳೆಲ್ಲ ಹಾರ್ತೈತೆ. ತುಳಸಿ ಗಿಡದ ಹತ್ರ ಚಿಕ್ಕದಾಗಿ ಒಂದೇ ಒಂದು ದೀಪನ ಹಚ್ಚಿದ್ದೀವಿ. ಇವಾಗ ನೋಡಿ ತುಳಸಿ ಗಿಡ ಎಷ್ಟು ಚಿಕ್ಕದು ಚೆನ್ನಾಗಿ ಬರ್ತೈತೆ. ಮೊದಲು ಚಿಕ್ಕ ಚಿಕ್ಕದಿತ್ತು, ಇವಾಗ ಎಷ್ಟು ಚೆನ್ನಾಗಿ ಬಂದ್ಬಿಟ್ಟಿದೆ ನೋಡಿ. ಆ ಕಡೆ ಮನಿ ಪ್ಲ್ಯಾಂಟ್ನ ಕಿತ್ತಾಕ್ಬಿಟ್ಟಿದ್ದೀನಿ. ಅಲ್ಲೇನೋ ಮಲ್ ಏನೋ ಕನಕಾಂಬ್ರದ್ದು ಇಲ್ಲ ಇಲ್ಲ ಶಾವಂತಿಗೆ ಹೂವದ ಗಿಡ ಹಾಕಿದ್ದಾರೆ ನಮ್ಮ ಅತ್ತೆ. ಮನಿ ಪ್ಲ್ಯಾಂಟ್ನ ಕಿತ್ತಾಕ್ಬಿಟ್ರಿ, ನಮ್ಮ ಮಮ್ಮಿನೂ ಕಿತ್ತಾಕ್ಬಿಟ್ರು. ಅದು ಏನಕ್ಕಂತ ಗೊತ್ತಿಲ್ಲ, ಇರಬಾರ್ದು ಅಂತ ಹೇಳಿದ್ರು, ಅದಕ್ಕೆ ಕಿತ್ತಾಕ್ಬಿಟ್ಟಿದ್ರಿ. ನೋಡೋಣ, ನಿಮಗೂ ಏನಾದರೂ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನ್ ತಿಳಿಸಿ. ನೋಡಿ, ಅದನ್ನು ಇವಾಗ ಮೊಗ್ಗು ಬರ್ತಾ ಐತೆ ಗಿಡ. ಆ ಚಿಕ್ಕ ಪಾಟಲ್ಲಿ ಆ ಥರ ಹಾಕ್ಕೊಂಡಿದ್ದೀವಿ ಜಾಸ್ತಿ. ನೋಡಿ ಕಾಣಿಸ್ತಾ ಇದೆ.
ನೋಡಿ, ನಂಗೆ ದೇವ್ರ ಮನೆ ಎಷ್ಟು ಸತಿ ವೀಡಿಯೋ ನೋಡಿದ್ರು ನಂಗೆ ಸಮಾಧಾನ ಆಗಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಕಲರ್ ಕಲರ್ ಹೂವು ಇಟ್ಬಿಟ್ರೆ ಅಂತೂ ನಂಗೆ ತುಂಬ ಇಷ್ಟ. ಹೇಗೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಕಮೆಂಟಲ್ಲಿ ತಿಳಿಸಿ ದೇವ್ರ ಮನೆ. ಹಾಗೆ ನಾನು ನಮ್ಮ ಅತ್ತೆ ಇಬ್ಬರು ಕೂಡ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಟೈಮ್ ಆಗಲೇ ನೋಡಿ ಸಿಕ್ಸ್ ಟ್ವೆಂಟಿ ಆಗೋಗ್ಬಿಟ್ಟಿತ್ತು. ಇಬ್ಬರು ನಡ್ಕೊಂಡು ಹೋಗ್ತಾ ಇದ್ದೀವಿ.
ಎಷ್ಟು ಕತ್ತಲೆ ಇದೆ ನೋಡಿ. ಇಷ್ಟೊತ್ತಿನಲ್ಲಿ ಈ ರೋಡಲ್ಲಿ ಹೋಗ್ತಾ ಇದ್ದೀನಿ. ಟೈಮ್ ನೋಡಿ ಬೇಕಾದ್ರೆ, ಸ್ಕ್ರೀನ್ ಒಂಥರ ಆಗ್ಬಿಟ್ಟಿದೆ. ಟೈಮ್ ನೋಡಿ ಸಿಕ್ಸ್ ಟ್ವೆಂಟಿ ತ್ರೀ. ಫುಲ್ಲು ಕತ್ತಲೆ ಆಗ್ಬಿಟ್ಟಿದೆ. ನಾವಿಬ್ಬರೇ ಹೋಗ್ತಾ ಇದ್ದೀವಿ ದೇವದ ಥರ. ಇದೇ ಶಾರ್ಟ್ಕಟ್, ಇಲ್ಲಾಂದರೆ ಒಂದು ರೌಂಡ್ ಬರಬೇಕು. ಬರುವಾಗ ಮಾತ್ರ ಬರೋಕ್ಕಾಗಲ್ಲ, ಭಯ ಆಗುತ್ತೆ. ಇವಾಗಂದರೆ ಹೊಲದಲ್ಲಿ ಯಾರಾದರೂ ಇರ್ತಾರೆ ಅಂತ ಸ್ವಲ್ಪ ಧೈರ್ಯ, ಬರುವಾಗಂತೂ ಒಂದು ರೌಂಡ್ ಬರಬೇಕು. ಬೇಗ ಬರೋಣ ಅಂದರೂ ದೇವಸ್ಥಾನಗಳು ತೆಗಿಯಲ್ಲ ಇಲ್ಲಿ. ಎಷ್ಟು ಕತ್ತಲೈತೆ ನೋಡಿ. ಅದರಲ್ಲೂ ವೀಡಿಯೋ ಮಾಡ್ತಾ ಇದ್ದೀನಿ. ನಾನೆಲ್ಲೆಲ್ಲಿ ಹೋಗ್ತಾ ಇದ್ದೀನ ನನಗೆ ಗೊತ್ತಿಲ್ಲ. ಟಾರ್ಚ್ ಟಾರ್ಚ್ ಯಾಕಂದರೆ ಇಲ್ಲಿ ಒಂದು ದೇವಸ್ಥಾನ ಇದೆ, ಅದಕ್ಕೆ ಇಲ್ಲಿ ಸ್ವಲ್ಪ ಒಂದು ಲೈಟ್ ಹಾಕಿದ್ದಾರೆ. ಇಲ್ಲಿ ಲೈಟ್ ಇದೆ. ಇನ್ನು ಅಷ್ಟು ದೂರ ಹೋಗ್ಬೇಕು.
ಹಾಗೆ ತುಂಬ ಖುಷಿ ಆಯಿತು ಅಂತ ಹೇಳಿದ್ರೆ ಪೂಜೆ ಎಲ್ಲ ಚೆನ್ನಾಗಾಯಿತು, ತುಂಬ ಮನಸ್ಸಿಗೆ ಕೂಡ ಸಮಾಧಾನ ಆಯಿತು. ಹಾಗೆ ನಮ್ಮ ಅತ್ತೆನೇ ಕಣಗ್ಲುವ ಕಟ್ಕೊಂಡು ಬಂದಿದ್ದರು, ಅದನ್ನು ದೇವರು ಕುತ್ತಿಗೆಗೆ ಹಾಕಿದ್ರು. ನೀವು ನೋಡ್ಬೋದು ಪಿಕ್ಕಲ್ಲಿ ಕೆಳಗಡೆ ದೇವ್ರದ್ದು ಕತ್ತಿಗೆ ಹಾಕಿದ್ರು, ಬಸವಣ್ಣನ ಕತ್ತಿಗೆ. ತುಂಬ ಖುಷಿ ಆಯಿತು. ಪ್ರಸಾದ ಕೊಟ್ಟಿದ್ದರು, ಅಲ್ಲೇ ಕುತ್ಕೊಂಡು ಸ್ವಲ್ಪ ತಿಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಅಲ್ಲೇ ಬಂದ್ವಿ. ನೋಡಿ ದೀಪಗಳೆಲ್ಲ ಹೆಂಗೆ ಹಚ್ಚಿದ್ದಾರೆ ಅಂತ ಸ್ಟಾರ್ಟಿಂಗೆಲ್ಲ ತೋರಿಸಿದ್ದೀನಿ. ತುಂಬ ಸುತ್ತ ದೀಪಗಳೆಲ್ಲ ಹಚ್ಚಿದ್ರು, ಯಾಕಂದರೆ ಲಾಸ್ಟ್ ವಾರ ಕಾರ್ತಿಕ್ ಸೋಮವಾರ ಅಲ್ಲ, ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ರು. ತುಂಬ ಚೆನ್ನಾಗಿ ಕೂಡ ಇದ್ದರು. ನಾನು ಸ್ವಲ್ಪ ತಲೆ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಕತ್ತಲೆ ಆಗುತ್ತೆ, ಇನ್ನು ಒಂದು ರೌಂಡ್ ಹೋಗೋಕ್ಕಾಗಲ್ಲ, ಹಾಗೆ ಹೋಗೋಣ ಅಂತ ಹೇಳಿದೆ. ಹಾಗೆ ಮಾರಮ್ಮನ ದೇವಸ್ಥಾನನೂ ಕೂಡ ಅಲ್ಲೇ ನಮ್ಮ ಮನೆ ಹತ್ರನೇ ಪಕ್ಕ ಪಕ್ಕ ದೇವಸ್ಥಾನಗಳು, ಹಂಗೆ ಮೂರು ದೇವಸ್ಥಾನ ಇದೆ, ಮಾರಮ್ಮ, ಆಂಜನೇಯ, ಬಸವಣ್ಣ, ಶಿವ, ಗಣೇಶ ಎಲ್ಲ ಹಂಗೆ ಪಕ್ಕ ಪಕ್ಕ ಇದೆ. ನೋಡಿ ಇಲ್ಲೂ ಅಯ್ಯಪ್ಪ ಸ್ವಾಮಿಯನ್ನು ಪೂಜೆ ಮಾಡಿದರು. ಅಲ್ಲೂ ಬಂದು ಕೈ ಮುಕ್ಕೊಂಡು ನಾನು ನಮ್ಮ ಅತ್ತೆ ಇಬ್ಬರೂ ಇವಾಗ ಮನೆ ಕಡೆ ಮನೆ ಕಡೆ ಹೊರಡ್ತಾ ಇದ್ದೀವಿ. ನೋಡಿ ಎಷ್ಟು ಕತ್ತಲೆ ಇದೆ, ಇನ್ನೊಂದು ರೌಂಡ್ ಬರೋದೇನು ಬೇಡ, ಟಾರ್ಚ್ ಬಿಟ್ಕೊಂಡು ಹೋಗ್ಬಿಡೋಣ ಧೈರ್ಯ ಮಾಡಿ ಅಂತ ಹೇಳಿ ಬೇಗ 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 ಹೋಗ್ತಾ ಇದ್ದೀವಿ. ಅಷ್ಟೇ ಇವತ್ತಿನ ವೀಡಿಯೋ. ಇದು ಪುಟಾಣಿ ಬ್ಲಾಗ್ ಆಗಿರುತ್ತೆ. ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ಲೀಸ್ ನನಗೆ ಇದೇ ರೀತಿ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಇಂಟ್ರೆಸ್ಟಿಂಗ್ ವೀಡಿಯೋದಲ್ಲಿ. ಅಲ್ಲಿ ತನಕ thank you for watching. ಬರಲಾ, bye bye, love you all.